ನಮಸ್ಕಾರ ರೀ, ಬರ್ರಿ ಬತ್ತ ಬಿಲ್ಕುಲ್ ಹೋಟೆಲ್ ಸ್ಟೈಲ್ನಾಗ ಕೊಬ್ಬರಿ ಚಟ್ನಿ ಮಾಡೋದು ತೋರಿಸ್ತೀನಂತ್ರಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರ್ರಿ, ಆದ್ರೆ ನಾ ಹೆಂಗೆ ಈ ಕಾಯಿ ಚಟ್ನಿ ಮಾಡ್ತೀನಂತ ಈಗ ಮುಂದೆ ತೋರಿಸ್ತೀನಿ ಬರ್ರಿ. ಈ ಚಟ್ನಿ ಮಾಡ್ಲಕ್ಕ ಮೊದಲು ಏನು ಮಾಡ್ತೀನಿ ರೀ ಅಂತಂದ್ರೆ, ಒಂದು ಬಾಳ್ಗ್ಯಾಗ ನಾ ಇಲ್ಲಿ ಒಂದು 2 ಚಮಚ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆಯ್ತಂದ್ರೆ 1 ಚಮಚ ಕಡ್ಲಿ ಬ್ಯಾಳಿ ಮತ್ತು 1 ಚಮಚ ಉದ್ದಿನ ಬ್ಯಾಳಿ ಹಾಕೊಲತ್ತೀನಿ ರೀ. ಸ್ವಲ್ಪ ಈಗ ಇವೆರಡಕ್ಕೆ ಸಣ್ಣ ಉರಿನಾಗ ಹುರ್ಕೋತೀನಂತ್ರಿ. ಸ್ವಲ್ಪ ಹುರಿದಾದ್ಮೇಲೆ ಇದ್ರಾಗ ನಾ ಈಗ ಜೀರಿಗೆ ಹಾಕೋತೀನಂತ್ರಿ. ಜೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಬಣ್ಣ ಬದಲಾಸತನ ನಾವು ಹಿಂಗೆ ಹುರ್ಕೋಬೇಕಾಗ್ತದ್ರಿ. ಈಗ ನಿಮ್ಗೆ ಖಾರ ನಿಮಗೆ ಹೆಂಗೆ ಬೇಕೋ ಹಂಗೆ ಹಾಕೋರಿ. ಅಂದ್ರೇನ್ರಿ ಹಸಿ ಮೆಣಸಿನ್ಕಾಯಿ ಇಲ್ಲಿ ಸೇರಿಸ್ಕೋಬೇಕಾಗ್ತದ್ರಿ. ಇಲ್ಲ ಇದ್ರ ಜಾಗದಾಗ ನೀವು ಒಣ ಮೆಣಸಿನ್ಕಾಯಿನೂ ಹಾಕೋಬೋದು, ನಡೀತದ. ಈಗ ಹಿಂಗೆ ಒಂದ್ರಾಗ ಎರಡು ಮಾಡಿ ಅಂದ್ರೆ ಮುರಿದು ನಾ ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಸ್ವಲ್ಪ ಹುರಿದಾದ್ಮೇಲೆ ನಾ ಇಲ್ಲಿ ಕರಿಬೇವು ಸೇರಿಸ್ಲತ್ತೀನಿ ರೀ. ಕರಿಬೇವನು ಅಷ್ಟೇ ರೀ, ನಿಮ್ಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕೋರಿ, ನಡೀತದ್ರಿ. ಟೇಸ್ಟ್ನು ಚಲೋ ಬರ್ತದೆ ಮತ್ತು ಹಸಿರು ಹಸಿರು ಚಟ್ನಿನೂ ನೋಡ್ಲಾಕ ಚಲೋ ಇರ್ತದ್ರಿ. ಮತ್ತೀಗ ಹುರಿದಾದ್ಮೇಲೆ ಒಂದೊಂದು ಬಟ್ಟಲು ನಾ ಇಲ್ಲಿ ಪುಟಾಣಿ ಮತ್ತು ಶೇಂಗಾ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಕ್ವಾಂಟಿಟಿ ಕಮ್ಮಿನೂ ಮಾಡ್ಕೋಬೋದು, ನಡೀತದೆ. ಇಲ್ಲಾಂದ್ರೆ ಬರೀ ಪುಟಾಣಿನೂ ಹಾಕೋಬೋದು, ಇಲ್ಲ ಬರೀ ಶೇಂಗಾನೂ ಹಾಕೋಬೋದು. ನಾನು ಎರಡು ಹಾಕೊಂಡೇನಿ ರೀ, ಮಸ್ತ್ ಟೇಸ್ಟ್ ಬರ್ತದೆ. ಈಗ ಗ್ಯಾಸ್ ಬಂದ್ ಮಾಡೇನಿ ರೀ. ಮತ್ತು ಹಾಗೆ ನೋಡಿರಿ, ಸ್ವಲ್ಪ ಹಸಿ ಶುಂಠಿ ಮತ್ತು ಹುಣಸೆ ಹಣ್ಣು ತೊಳೆದು ಸೇರ್ಸೀನಿ ರೀ. ಈಗ ಚಲೋ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ ನಾ ಅಂತಂದ್ರೆ ಈಗ ಆರ್ಲಕ್ಕ ಬಿಡ್ತೀನಂತ್ರಿ. ಅಂದ್ರೆ ರೂಮ್ ಟೆಂಪ್ರೇಚರ್ಗೆ ಬರ್ಬೇಕು ನೋಡ್ರಿ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಪೂರ್ತಿ ಆರದ್ಮೇಲೆ ಒಂದು ಮಿಕ್ಸಿ ಜಾರ್ನಾಗ ಸೇರಿಸ್ಕೊಳತ್ತೀನಿ ರೀ. ಮತ್ತು ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ತೆಂಗಿನಕಾಯಿ ಸೇರಿಸ್ತೀನಿ ರೀ. ಅಂದ್ರೆ ತೆಂಗಿನಕಾಯಿ ಒಡೆದು ಅದು ತುರಿದು ಇಟ್ಕೊಂಡಿದ್ರಿ. ಒಂದು ಬಟ್ಟಲು ಕೊಬ್ಬರಿನ ಇಲ್ಲಿ ಸೇರಿಸ್ಲತ್ತೀನಿ. ಬೇಕಾದ್ರೆ ಹೋಳು ಹೋಳು ಮಾಡಿನೂ ನೀವು ಸೇರಿಸ್ಕೋಬೋದು. ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸೀನಿ ರೀ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಬಿಡ್ತೀನಿ ಅಂತ್ರಿ, ಬೇಕಾದ್ರೆ ಆಮೇಲೆ ನೀರು ಹಾಕೊಳ್ಳಮಂತ. ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಚಲೋ ನುಣ್ಣಗೆ ರುಬ್ಕೊಂಡು ಬರ್ತೀನಿ ರೀ. ಈಗ ನಿಮ್ಗೆ ಪುದೀನ ಫ್ಲೇವರ್ ಇಷ್ಟ ಆಯ್ತಿತ್ತು ಅಂತಂದ್ರೆ ಸ್ವಲ್ಪ ಈ ರುಬ್ಬ ಟೈಮ್ನಾಗ ಪುದೀನ ಹಾಕೋರಿ, ಅದು ಮಸ್ತ್ ಟೇಸ್ಟ್ ಬರ್ತದೆ. ಈಗ ಹೆಚ್ಚು ಕಮ್ಮಿ ನಮ್ಮದು ಕೊಬ್ಬರಿ ಚಟ್ನಿ ಇಲ್ಲಿ ರೆಡಿ ಆಗ್ಯದ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟಿ ಮಾಡ್ಬೇಕಂತಂದ್ರೆ ಏನು ಮಾಡ್ತೀನಿ ರೀ, ಒಂದಿಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಅದ್ರಾಗ ಸಾಸ್ವೆ ಹೆಚ್ಚಿಗೆ ಮತ್ತು ಜೀರಿಗೆ ಕಮ್ಮಿ ಹಾಕಿ ಚಂದ ಹಿಂಗೆ ಹಾರ್ಲತ್ತು ಅಂತಂದ್ರೆ ಸ್ವಲ್ಪ ಸ್ವಲ್ಪ ಉದ್ದಿನ ಬೇಳೆ ಸೇರಿಸ್ಬಿಡ್ತೀನಂತ್ರಿ. ಇವಕ್ಕೂ ಸ್ವಲ್ಪ ಸಣ್ಣ ಉರಿನಾಗ ಚಲೋ ಹುರಿತೀನಂತ. ಸ್ವಲ್ಪ ಹಿಂಗೆ ಬಣ್ಣ ಬದಲಾಸ್ತು ಅಂತಂದ್ರೆ ಒಂದು 2 ಒಣ ಮೆಣಸಿನ್ಕಾಯಿ ಹಿಂಗೆ ಮುರಿದು ಹಾಕೊಲತ್ತೀನಿ ರೀ ನಾನು. ಅವಕ್ಕೂ ಸ್ವಲ್ಪ ಈಗ ಹುರಿತೀನಂತ್ರಿ. ಮತ್ತು ಈಗ ಇದ್ರಾಗ ಕರಿಬೇವು ಮತ್ತು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಬೇಕಾದ್ರೆ ನೀವು ಚಟ್ನಿ ರುಬ್ಬೋ ಟೈಮ್ನಾಗೂ ಕೊತ್ತಂಬರಿ ಹಾಕೋಬೋದು, ಆದ್ರೆ ಇದ್ರಾಗ ಹಾಕಿದ್ರೆ ಇನ್ನೂ ಚಲೋ ಟೇಸ್ಟ್ ಬರ್ತದ್ರಿ. ಮತ್ತು ಸ್ವಲ್ಪ ಹಿಂಗೆ ಹಾಕೊಲತ್ತೀನಿ ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ ನಾ. ಮತ್ತು ಹಾಗೆ ಈಗ ಹುರಿತೀನಂತ.
ಈಗ ಇದು ತೊಗೊಂಡು ಹೋಗಿ ಏನು ಮಾಡ್ತೀನಿ ರೀ, ನಾ ಮಾಡಿಟ್ಟಿದ್ದು ಚಟ್ನಿದಾಗ ಬರಕ್ಕೆ ಬಿಡ್ತೀನಂತ. ಇದು ಹಾಕಿದ್ಮೇಲೆ ಆಯ್ತು ರೀ, ಮತ್ತು ನಮ್ಮದು ಚಟ್ನಿ ರೆಡಿ ನೋಡಿರಿ. ಒಂದು ಸಲ ಏನು ಮಾಡಬೇಕಾಗ್ತದೆ, ಚಲೋ ಕಲಿಸ್ತಾರೆ ಆಯ್ತು ರೀ. ನಮ್ಮದು ಕೊಬ್ಬರಿ ಚಟ್ನಿ ಇಲ್ಲಿ ರೆಡಿ ನೋಡಿರಿ. ಚಪಾತಿಗೆ ಮತ್ತು ಪೂರಿಗೆ ಇಲ್ಲಾಂದ್ರೆ ದೋಸೆಗೆ ಯಾವುದಕ್ಕೂ ನಡೀತದೆ ರೀ. ಮಾತ್ರ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.